ಹಲೋ ಫ್ರೆಂಡ್ಸ್, ಹಾಯ್, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಗ್ರೀನ್ ಎಗ್ ಕರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಶುಂಠಿ ನಾನು ಮಸಾಲೆ ರುಬ್ಕೋತಾ ಇದ್ದೀನಿ. ಫಸ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಒಂದೂವರೆ ಇಂಚು ನಿಮ್ಮ ಇದ್ರ ಮೇಲೆ ಟೇಸ್ಟ್ ಮೇಲೆ ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ಬೆಳ್ಳುಳ್ಳಿ, ಒಂದು ಪೂರ್ತಿ ಬೆಳ್ಳುಳ್ಳಿ ಬೇಕು. ಸ್ವಲ್ಪ ಈ ಎಗ್ಗು ನಾನ್ ವೆಜ್ಗೆಲ್ಲ ಬೆಳ್ಳುಳ್ಳಿ ಚೆನ್ನಾಗಿ ಹಾಕಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಅದೇ ಥರ ದಪ್ಪ ದಪ್ಪ ಹೆಚ್ಚು ಹಾಕ್ಕೊಳ್ಳಿ, ಯಾಕಂದರೆ ಇದನ್ನು ರುಬ್ಕೋತಾ ಇದ್ದೀವಿ ಅದಕ್ಕೋಸ್ಕರ. ದಪ್ಪ ದಪ್ಪ ಹೆಚ್ಚು ಹಾಕ್ಕೊಂಡ್ರು ಓಕೆ, ಏನೂ ತೊಂದರೆ ಇಲ್ಲ, ಸರಿನಾ? ನೋಡಿ ಈ ಥರ. ಅದೇ ರೀತಿ ಒಂದು ಟೊಮೆಟೊ ದೊಡ್ಡದು, ಅದನ್ನು ದಪ್ಪ ದಪ್ಪ ಹೆಚ್ಚು ಹಾಕ್ಕೊಂಡ್ರು ಏನೂ ತೊಂದರೆ ಇಲ್ಲ. ಎಲ್ಲನೂ ಒಟ್ಟಿಗೆ ರುಬ್ಕೋಬೇಕಲ್ವ, ಹುರಿಯೋದು ಅದೇನು ಬೇಡ. ಇದನ್ನು ಹುರಿಯೋದಾಗಲಿ ಬೇಯಿಸೋದಾಗಲಿ ಏನು ಬೇಡ, ಹಸಿದೇ ಇರಲಿ. ಆಮೇಲೆ ನಾವು ಒಗ್ಗರಣೆ ಕೊಟ್ಟಾಗ ನಾವು ರೋಸ್ಟ್ ಮಾಡ್ಕೋಬೋದು. ಹಸಿದೇ ಇದು ಇದೇ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ಹುರ್ಕೊಂಡು ಹಾಕೋತೀವಲ್ಲ, ಅದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಬಿಡಿ ಅದನ್ನ ಸೈಡಲ್ಲಿ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಹಾಕೋತಾ ಇದ್ದೀನಿ ನಾನು ಎಣ್ಣೆನ. ನಿಮಗೆ ಸ್ವಲ್ಪ ಎಗ್ ಕರಿ ಅಲ್ವಾ, ಜಾಸ್ತಿನೇ ಬೇಕು ಎಣ್ಣೆ. ನೀವು ಕಮ್ಮಿ ಬೇಕಾದರೂ ಹಾಕ್ಕೋಬೋದು, ಇನ್ನೂ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಅದು ನಿಮ್ಮ ಇಷ್ಟ. ಯಾಕಂದ್ರೆ ನಾನು ನಾಲ್ಕರಿಂದ ಐದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒನ್ ಟೀ ಸ್ಪೂನು ಬಟರ್ ಕೂಡ ಹಾಕೋತಾ ಇದ್ದೀನಿ. ಎಗ್ ಕರಿನ ಬಟರ್ ಹಾಕಿ ಒಂದು ಸತಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು, ಸೂಪರಾಗಿ ಬರುತ್ತೆ. ಅದ್ರ ಜೊತೆಗೇ ಅದು ಬಿಸಿ ಆದಮೇಲೆ ಜೀರಿಗೆ ಒನ್ ಟೀ ಸ್ಪೂನು. ಆಮೇಲೆ ಇವಾಗಿನ್ನು ರುಬ್ಕೊಂಡ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಎಲ್ಲನೂ ಒಟ್ಟಿಗೆ ರುಬ್ಬಿದ್ದೀವಿ. ಅದನ್ನೇ ನೋಡಿ ಈ ಥರ ನೈಸ್ ಪೇಸ್ಟ್ ಮಾಡಿ ಫಸ್ಟಿಗೆ ಅದನ್ನೇ ಹಾಕ್ಕೋಬೇಕು ಎಣ್ಣೆ ಕಾದಿರೋ ಎಣ್ಣೆಲಿ. ಇದನ್ನು ಇದು ನಾವು ಹುರಿದಿಲ್ಲ ಏನಿಲ್ಲಲ್ಲ, ಹಸಿದಿದೆ, ಅದಕ್ಕೋಸ್ಕರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಅದು ನೀರಿನ ಅಂಶ ಹೋಗೋವರೆಗೂ. ಅಲ್ಲಿವರೆಗೂ ಅಂದ್ರೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ನೀರು ಹಿಂಗೆ ಹೋಗುತ್ತೆ, ಅಂದರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಚಿಟಿಕೆ ಅರಿಶಿನನೂ ಹಾಕ್ಕೊಂಡು ಅದನ್ನ ರೋಸ್ಟ್ ಮಾಡಿ. ಇವಾಗ ಅದು ರೋಸ್ಟ್ ಆಗೋವರೆಗೂ ನಾವು ಇಲ್ಲಿ ಗ್ರೀನ್ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮಾಡ್ತಾ ಇರೋದು ಗ್ರೀನ್ ಎಗ್ ಕರಿ ಅಲ್ವಾ, ಗ್ರೀನ್ ಮಸಾಲ ಬೇಕೇ ಬೇಕಲ್ವಾ. ನಾನು ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ ಒಂದು ಏಳರಿಂದ ಎಂಟು. ಆಮೇಲೆ ಒಂದು ಹಿಡಿಯಷ್ಟು ನಾನು ಕಾ ಇದು ಹಾಕಿ ಬಾದಾಮಿ ಗೋಡಂಬಿ ಹಾಕ್ಕೊಂಡಿದ್ದೀನಿ, ಸಾರಿ ಗೋಡಂಬಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದೇ ಥರ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು. ನೀವು ಅಳತೆ ಯಾವ ಎಗ್ ಕರಿನ ಯಾವ ಅಳತೆಗೆ ಮಾಡ್ತಾಯಿದ್ರೆ ಅದ್ರ ಮೇಲೆ ಇದನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಗೋಡಂಬಿ ಎಷ್ಟು ಜಾಸ್ತಿ ಹಾಕ್ತೀರಾ ಅಷ್ಟು ಸೂಪರಾಗಿ ಬರುತ್ತೆ ಟೇಸ್ಟು, ಚೆನ್ನಾಗಿ ಬರುತ್ತೆ, ಕ್ರೀಮಿ ಕ್ರೀಮಿ ಆಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಬಾಯಲ್ಲಿ ತಿನ್ನೋಕ್ಕೆ. ಇವಾಗ ಅದನ್ನು ಗ್ರೀನ್ ಪೇಸ್ಟ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಇದನ್ನು ಅದು ಆಗೋವರೆಗೂ ಇದನ್ನು ಈ ಥರ ಬೇಯಕ್ಕೆ ಬಿಟ್ಬಿಟ್ರೆ ಸ್ವಲ್ಪ ಮಧ್ಯದ ಉರಿ ಇರಬೇಕು, ತೀರಾ ಜೋರಾಗಿ ಇಡಬಾರ್ದು ಗ್ಯಾಸ್ನ, ಸ್ವಲ್ಪ ಸಿಮ್ಮಲ್ಲೇ ಇಟ್ಟು ಬೇಯಕ್ಕೆ ಬಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ನೀರೆಲ್ಲ ಹೋಗಿದೆ ಅಂತ. ಆಮೇಲೆ ಹಸಿ ವಾಸನೆನೂ ಹೋಗಿದೆ. ಇವಾಗ ಇದಕ್ಕೆಲ್ಲ ಮಸಾಲೆ ಹಾಕೋಣ. ಧನಿಯಾ ಪುಡಿ ಒಂದು ಟೀ ಸ್ಪೂನು, ಕೊತ್ತಂಬರಿ ಹಾಕಿದ್ದೀವಲ್ಲ ಅದಕ್ಕೆ ಅರ್ಧ ಟೀ ಸ್ಪೂನು ಗರಂ ಮಸಾಲ. ಗರಂ ಮಸಾಲ ಜಾಸ್ತಿ ಬೇಡ ಇದಕ್ಕೆ. ಅದೇ ರೀತಿ ನಾವು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದನ್ನು ಕಲರ್ಗೋಸ್ಕರ ಕಾಶ್ಮೀರ್ ಚಿಲ್ಲಿ ಹಾಕೋತಾ ಇದ್ದೀನಿ. ನೀವು ನೋಡ್ಕೋಬೋದು, ಬೇಕಾದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಹಸಿ ಮೆಣಸಿನ್ಕಾಯಿನೇ ಇದಕ್ಕೆ ಟೇಸ್ಟ್ ಕೊಡುತ್ತೆ, ಕಲರು ಕೊಡುತ್ತೆ. ಅದಕ್ಕೋಸ್ಕರ ನಾನು ಹಸಿ ಮೆಣಸಿನ್ಕಾಯಿನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಅದು ಮಸಾಲೆದು ಹಸಿ ವಾಸನೆ ಹೋಗಬೇಕು ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ರೀನ್ ಮಸಾಲ ನೋಡಿ ಯಾವ ಥರ ಆಗಿದೆ ಅಂತ ಫುಲ್ಲಾಗಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದು ಮಸಾಲೆ ಜೊತೆಗೆ ಮಿಕ್ಸ್ ಆದಮೇಲೆ ಕಲರ್ ಚೆನ್ನಾಗಿ ಕೊಡುತ್ತೆ. ಇವಾಗ ನೋಡಿದ್ರೆ ಇದೇನು ಗ್ರೀನ್ ಆಗಿಲ್ವಲ್ಲ, ಇನ್ನೂ ಸ್ವಲ್ಪ ವೈಟ್ ವೈಟ್ ಆಗಿದೆಯಲ್ಲ ಅನ್ಕೋಬೋದು ನೀವು. ಇವಾಗ ನಾನು ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ತೀನಿ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ ಇದಕ್ಕೆ, ಸರಿನಾ? ಯಾಕಂದರೆ ಇಷ್ಟು ಕಲರ್ ಬಂದಿದೆ, ನೀವು ನಮ್ಮದು ಕಲರೇ ಬಂದಿಲ್ಲ ಅಂತಂದರೆ ಸ್ವಲ್ಪ ಸೊಪ್ಪನ್ನ ಜಾಸ್ತಿ ಹಾಕಬೇಕು, ಸರಿನಾ? ಹಸಿಮೆಣ್ಸಿನ್ಕಾಯಿ ಮೇನ್ ಇಂಪಾರ್ಟೆಂಟ್ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಕಲರು ಅಂತ. ಹಂಗೆ ಇವಾಗ ನಾನು ಅದಕ್ಕೆ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ, ಒನ್ ಟೀ ಸ್ಪೂನಷ್ಟು, ಒಂದು ಒಂದೂವರೆ ಟೀ ಸ್ಪೂನಷ್ಟು. ಯಾಕಂದರೆ ಎಗ್ ಕರಿ ಮಸಾಲ ಹಾಕ್ಬೋದು, ಅದು ಇದು ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಕೊಡುತ್ತೆ ಚಿಕನ್ ಮಸಾಲ. ಅದಕ್ಕೊಂದ್ಸತಿ ಬೇರೆ ಮಸಾಲ ಹಾಕಿ ಟ್ರೈ ಮಾಡಿ ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ಮಾಡಿದ್ದೆ ನಾನು. ಸೂಪರಾಗೆ ಬಂದಿದೆ, ಮನೇಲೆಲ್ಲ ತುಂಬ ಇಷ್ಟಪಟ್ಟು ತಿಂದರು, ಬೆಳ್ಳು ಚೀಪೋ ಥರ ತಿಂದರು. ನೀರೂ ಅಷ್ಟೇ, ನಿಮಗೆ ತಿಕ್ನೆಸ್ ನೋಡಿಕೊಂಡು ನೀವು ನೀರು ಹಾಕೋಬೇಕು. ತುಂಬ ತೆಳ್ಳಗೂ ಆದರೆ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ಅನ್ನಕ್ಕೂ ಚಪಾತಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಟೇಸ್ಟು, ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಇವಾಗ ಮಕ್ಕಳು ಮನೇಲಿ ಇರ್ತಾರೆ, ಸ್ಪೆಷಲ್ ಸ್ಪೆಷಲ್ ಆಗಿ ಕೇಳ್ತಿರ್ತಾರೆ. ನಾರ್ಮಲಾಗಿ ಎಗ್ ಕರಿ ರೆಡ್ಡಲ್ಲಿ ಮಾಡ್ತೀರಾ, ಯೆಲ್ಲೋ ಕಲರಲ್ಲಿ ಮಾಡ್ತೀರಾ, ಗ್ರೀನ್ ಕಲರಲ್ಲಿ ಒಂದ್ಸಲಿ ಮಾಡಿ ನೋಡಿ, ಕಲರ್ ಕಲರ್ಫುಲ್ಲಾಗಿರುತ್ತೆ. ಮಕ್ಕಳು ಇದೇನು ಖುಷಿ ಖುಷಿಯಾಗೂ ತಿಂತಾರೆ, ಚೆನ್ನಾಗಿರುತ್ತೆ. ಒಂದು ಐದು ಹತ್ತು ನಿಮಿಷ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಸಣ್ಣ ಉರಿಲಿ ಕುದಿಸೋಣ, ಜಾತಿ ಜಾಸ್ತಿ ಗ್ಯಾಸ್ನ ಜೋರಾಗಿ ಇಡೋದೇನು ಬೇಕಿಲ್ಲ, ಸಣ್ಣ ಉರಿನೇ ಇರಲಿ ಇದಕ್ಕೆ. ಅಂದರೆ ಚೆನ್ನಾಗಿ ಬೇಯುತ್ತೆ. ಆ ಮಸಾಲೆ ಆಲ್ರೆಡಿ ಬೆಂದೋಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಆ ಸೊಪ್ಪಿಂದು ಹಸಿ ವಾಸನೆ ಹೋಗಬೇಕಷ್ಟೇ. ಇವಾಗ ಇಲ್ಲಿ ನೋಡಿ, ನಾನು ಎಗ್ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎಂಟು ಎಗ್ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ನೀವು ಎಷ್ಟಾದರೂ ಹೆಚ್ಚಿಗೆ ಆದರೂ ಮಾಡ್ಕೋಬೇಕು, ಕಮ್ಮಿ ಆದರೂ ಮಾಡ್ಕೋಬೋದು. ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ನಾನು ಈ ಥರ. ಇದನ್ನು ಇವಾಗ ಕಟ್ ಮಾಡ್ಕೋಬೇಕು. ನಾರ್ಮಲಾಗಿ ಎಗ್ ಕರಿಗೆ ಏನು ಮಾಡ್ತೀರಾ, ಅದರಲ್ಲಿ ಹೋಲ್ ಮಾಡಿಬಿಡ್ತೀರಾ, ಇಲ್ಲ ಅಂದರೆ ಅರ್ಧ ಅರ್ಧ ಕಟ್ ಮಾಡ್ಕೊತೀರಾ. ನಾನು ಇದನ್ನು ಸ್ಲೈಸ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಾಯಿ ಸಿಗುತ್ತೆ, ಸ್ವಲ್ಪ ನೋಡೋಕ್ಕೂ ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲ್ಲಾಗಿ ನಾಲ್ಕು ಪೀಸ್ ಮಾಡಿ, ಎರಡು ಪೀಸ್ ಮಾಡಿ, ಬೇಡ ಅದರಲ್ಲಿ ಹೋಲ್ ಮಾಡಿ ಹಾಕೋದಂತೂ ನಾರ್ಮಲ್ಲು. ಈ ಥರ ಮಾಡಿ ನೋಡಿದ್ರೆ ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಕಾಣುತ್ತೆ, ತಿನ್ನೋಕ್ಕೂ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಚಿಕ್ಕ ಚಿಕ್ಕ ಪೀಸು. ಅದಕ್ಕೋಸ್ಕರ ನಾನು ಈ ಥರ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಗ್ರೇವಿ ಥಿಕ್ನೆಸ್ ಬರೋಕ್ಕೆ ಯೆಲ್ಲೋ ಕಲರ್ ಇದೆಯಲ್ಲ ಒಳಗಡೆ ಮೊಟ್ಟೆದು, ಅದು ಹೆಲ್ಪ್ ಮಾಡುತ್ತೆ, ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದನ್ನು ನೋಡಿಕೊಂಡು ನೀವು ನೀರನ್ನ ಹಾಕಿ ಇದಕ್ಕೆ ಗ್ರೇವಿಗೆ, ಅದಕ್ಕೆ ಸರಿ ಹೋಗುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗಿದು ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು, ಕುದ್ದಿರೋದಾಗಿದೆ. ಇವಾಗ ಇದಕ್ಕೆ ಎಗ್ ಮಿಕ್ಸ್ ಮಾಡಿಕೊಂಡು ಇನ್ನು ಸ್ವಲ್ಪ ಕುದಿಸ್ಕೋಬೇಕು. ನೋಡಿ ಇವಾಗ ನಾನು ಕಟ್ ಮಾಡಿಕೊಂಡ್ರೆ ಎಗ್ನ ಹಾಕ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಸೂಪರಾಗಿ ಬರುತ್ತೆ ರುಚಿ, ಮಕ್ಕಳು ಇಷ್ಟಪಡ್ತಾರೆ. ಆಮೇಲೆ ಲಂಚ್ ಬಾಕ್ಸ್ಗೂ ಯೂಸ್ ಮಾಡ್ಕೋಬೋದು ಸ್ಕೂಲ್ಗಳಿಗೆ ಮಕ್ಕಳಿಗೆ. ಇನ್ನೇನು ಆಯ್ತಲ್ಲ ನೆಕ್ಸ್ಟ್ ಮಂತಿಂದ ಸ್ಕೂಲ್ ಸ್ಟಾರ್ಟು, ದಿನ ಒಂದು ತಲೆನೋವಾಗುತ್ತೆ, ಏನು ಮಾಡೋಣಪ್ಪ ಏನು ಮಾಡೋಣ. ಇದ್ರ ಜೊತೆಗೆ ನೀವು ರೈಸು ಕೊಡ್ಬೋದು, ಚಪಾತಿನೂ ಕೊಡ್ಬೋದು, ಪರಾಟನೂ ಕೊಡ್ಬೋದು, ಸೂಪರಾಗಿರುತ್ತೆ ಎಲ್ಲದಕ್ಕೂ ಕಾಂಬಿನೇಷನ್ನು. ಅದಕ್ಕೆ ದಿನ ಒಂದೇ ಥರ ಮಕ್ಕಳು ತಿನ್ನಲ್ಲ. ನೋಡಿ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಕುಕ್ ಮಾಡ್ಕೊಂಬಿಡಿ, ಜಾಸ್ತಿ ಏನು ಬೇಡ. ಯಾಕಂದರೆ ಮೊಟ್ಟೆ ಜಾಸ್ತಿ ಕುಕ್ ಮಾಡಿದಷ್ಟು ಹಾರ್ಡ್ ಆಗ್ತವೆ. ಅದಕ್ಕೆ ಸ್ವಲ್ಪನೇ ಕುಕ್ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ. ಒಂದು ಎರಡರಿಂದ ಮೂರು ನಿಮಿಷ ನೋಡಿ ಸಾಕು. ಇಷ್ಟು ಒಂದು ಕುದಿ ಬಂದರೆ ಸಾಕು. ನೋಡಿ ನೋಡೋಕೆ ಮಾತ್ರ ಎಷ್ಟು ಚೆನ್ನಾಗಿದೆ. ಇವಾಗ ಎಷ್ಟು ಸಾಫ್ಟ್ ಅಂದರೆ ಮೊಟ್ಟೆನೂ ಸಾಫ್ಟಾಗಿರುತ್ತೆ ಕಮ್ಮಿ ಕುಕ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ನೋಡೋಕೆ ಮಾತ್ರ ಸೂಪರಾಗಿದೆ, ಬಾಯಲ್ಲಿ ನೀರು ಬರೋ ಥರ ಇದೆ. ಅದೇ ರೀತಿ ಫಿನಿಶಿಂಗ್ ಟಚ್ ಅಂತ ಇದನ್ನ ಹಾಕ್ಬಿಡೋಣ, ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀವಿ. ಇದರಲ್ಲಿ ಒಂದು ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ, ಕಸೂರಿ ಮೆಂತಿ ಹಾಕೋದು, ಅದನ್ನು ನೀವು ಆ್ಯಡ್ ಮಾಡ್ಕೊಂಬಿಡಿ, ಸರಿನಾ? ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಅಂತ ಗ್ರೀನ್ ಎಗ್ ಕರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಕಮೆಂಟ್ ಮುಖಾಂತರ ನಿಮ್ಗೆ ಯಾವುದು ಏನು ಡಿಶ್ ಬೇಕು ಅಂತ ತಿಳಿಸಿ. Okay, bye.